ನನಗೊಬ್ಬರು assistant sub inspector A S I ಏನಿದ್ದಾರೆ, ಒಬ್ಬರು ಕಾಲ್ ಮಾಡಿದರು. ಏನು ಒಂದು ಮೂರು ನಾಲ್ಕು ಗಂಟೆ ಹಿಂದೆ. ಏನು ವಿಚಾರ ಸರ್ ಅಂತ ಕೇಳಿದೆ. ಕೇಳಿದಾಗ ಅವರು, ನಾನೊಂದು ಎರಡು ಮೂರು ದಿವಸದಿಂದ ಬೈಕಲ್ಲಿ ಹೋಗುವಾಗ ಬಿದ್ದೆ, ಬಿದ್ದಾಗ ಕೈಗೆ ಒಂಚೂರು ಏಟಾಯಿತು. ಏನಪ್ಪ ಅಂತ ಹೇಳಿ ಒಂದು ಸ್ಟೇ ಒಂದು ಹಾಸ್ಪಿಟ್ಲಿಗೆ, ಬನಶಂಕರಿ ಆಸ್ಪಾಸ್ನಲ್ಲಿರ್ತಕ್ಕಂಥ ಒಂದು ಹಾಸ್ಪಿಟ್ಲಿಗೆ ಹೋದೆ. ಅದು arogya bhagya yojane ಏನಿದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ತಗೊಂಡೋಗಿ ಅಲ್ಲಿ ಕೊಟ್ಟೆ. ಆ ಕೊಟ್ಟು ಸಂದರ್ಭದಲ್ಲಿ ಪೋ ಆ ಆಸ್ಪತ್ರೆಯವರು ನನಗೆ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು, ಎಕ್ಸ್ರೇ ತೆಗೆದ್ರು, ಇನ್ನೊಂದೇನೋ ಮಾಡಿದ್ರು. ಆವಾಗ ಕೈಯಲ್ಲಿರ್ತಕ್ಕಂಥ ಮೂಳೆ ಕಟ್ಟಾಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ಹೇಳ್ತಾರೆ, ಈ ರೀತಿಯಾದಂಥ ಸಮಸ್ಯೆಗಳು ಆಗಿದೆ, ನಿಮಗೆ ಈ ಥರ ಈ ಥರ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ. ಆಯಿತು, ಎ ಬಿ ಎಲ್ಲ ಕ್ಲೈಮ್ ಆಗುತ್ತಲ್ಲ, ಆಗಲಿ ಅಂತೇಳಿ ಹೇಳ್ಕೊಂಡು ಅವರು ಅಲ್ಲಿ ಅಡ್ಮಿಟ್ ಆಗ್ತಾರೆ. ಒಂದು ದಿವಸ ಅವ್ರಿಗೆ ಸರ್ಜರಿ ಆಗುತ್ತೆ, ಮೂಳೆಯನ್ನು ಕುಡಿಸ್ತಾರೆ. ಅದಾದ ಮೇಲೆ ಡಿಸ್ಚಾರ್ಜ್ ಕೂಡ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಡಿಸ್ಚಾರ್ಜ್ ಮಾಡುವಾಗ ಒಂದು ಹದಿನೆಂಟೂವರೆ ಹತ್ತೊ ಹದ್ ಹದಿನೆಂಟೂವರೆ ಅಥವಾ ಹತ್ತೊಂಬತ್ತು ಸಾವಿರದ ಒಂದು ಆಸುಪಾಸಿನಲ್ಲಿ ಬಿಲ್ ಆಗುತ್ತೆ. ಯಾಕಪ್ಪ ಎಲ್ಲ ಕೂಡ ಟ್ರೀಟ್ಮೆಂಟ್ಗಳು ಇಲ್ಲೇ ಸಿಕ್ಕಿದ್ದು, ಯಾವುದೇ ರೀತಿಯ ಮೆಡಿಸಿನ್ಗಳನ್ನು ಅಥವಾ ಇನ್ನೊಂದು ಯಾವುದನ್ನು ಕೂಡ ಹೊರಗಡೆಯಿಂದ ತಂದಿಲ್ಲ, ಎಕ್ಸ್ಟ್ರಾ ಆ್ಯಡ್ ಆಗಿಲ್ಲ, ಆದರೂ ಕೂಡ ಯಾಕೆ ಹದಿನೆಂಟೂವರೆ ಹತ್ತೊಂಬತ್ತು ಸಾವಿರ ಬಿಲ್ಲು ಅಂತ ಕೇಳ್ತಾರೆ. ಹದಿನೆಂಟೂವರೆ ಸಾವಿರ ಬಿಲ್ಲು ಇಲ್ಲಿ ಪ್ಲಾಸ್ಟಿಕ್ ಐಟಮ್ಗಳನ್ನು, ಒಂದು ಸಿರಿಂಜ್ ಇರ್ಬೋದು ಅಥವಾ ಗ್ಲೌಸ್ ಇರ್ಬೋದು, ಇನ್ನಿತರ ವಸ್ತುಗಳು ಅಂತೇಳಿ ಹೇಳಿ ಅದಕ್ಕೆ ಆ್ಯಡ್ ಮಾಡುವಂತಹ ಕೆಲಸಗಳನ್ನು ಮಾಡಿದರು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಯಾವ ರೀತಿಯಾಗಿ ಘಟನೆಗಳು ಅಥವಾ ಈ ರೀತಿಯಾದಂಥ ಒಂದು ಹಾಸ್ಪಿಟ್ಲಿಗೆ ಹೋದಾಗ A B Y Arogya Bhagya Yojane ಎಷ್ಟು ಯೂಸ್ ಆಗುತ್ತೆ? ಹಂಗಿದ್ರೆ ಪ್ರೈವೇಟ್ನಲ್ಲಿ ಯಾವುದೇ ರೀತಿ ಆರೋಗ್ಯ ಭಾಗ್ಯ ಕಾರ್ಡು ತೋರಿಸೋದು ಬೇಡ, ನೇರವಾಗಿ ಹೋಗಿ ಅಲ್ಲಿ ಅಡ್ಮಿಟ್ ಆಗಿ ಇಷ್ಟಾಯ್ತಪ್ಪ ಅಂತ ಹೇಳಿದ್ರೆ ಅಮ್ಮಮ್ಮ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೈ ಕಟ್ಟಾಯಿತು ಅಥವಾ ಇನ್ನೊಂದು ಏನಾದ್ರು ಮೂಳೆ ಫ್ರ್ಯಾಕ್ಚರ್ ಆಯಿತು ಅಂತ ಹೇಳಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ, ಒಂದು ಐದು ಸಾವಿರ ಓಕೆ, ಆಚೆ ಈಚೆ ಆಗುತ್ತೆ. ಇಲ್ಲಿ ಹದಿನೆಂಟೂವರೆ ಸಾವಿರದಿಂದ ಹತ್ತೊಂಬತ್ತು ಸಾವಿರ ಯಾಕೆ ವಸೂಲಾಗ್ತಾ ಇದೆ? ನನ್ನ ಕೈಯಲ್ಲೂ ಕೂಡ ಜೇಬಲ್ಲಿ ನನಗೆ ಪ್ರತಿ ತಿಂಗಳು ಬರೋದು ಬಂದು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಸಂಬಳ. ಅಂಥದ್ರಲ್ಲಿ ನನಗೆ ಈ ರೀತಿಯಾದಂಥ ಮನೆಗೆ ಹೋಗ್ತಾ ಇದ್ದು, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಈ ರೀತಿ ಆಯಿತು, ಅಥವಾ ಕರ್ತವ್ಯದಲ್ಲಿದ್ದಾಗಲೇ ಈ ರೀತಿ ಆಯಿತು. ಇದಕ್ಕೆ ಯಾರು ಹೊಣೆ? ಎ ಬಿ ವೈ ಅನ್ನೋದು ಏನು? ಅದನ್ನು ಯಾವ ರೀತಿಯಾಗಿ ಹಾಸ್ಪಿಟ್ಲ್ನವ್ರು ತಗೊಂಡಿದ್ದಾರೆ? ಎ ಬಿ ವೈ ಅಂತ ಹೇಳಿದ್ರೆ ಏ ಬೆಡ್ ಖಾಲಿ ಇಲ್ಲ ಗುರು, ಇನ್ನೊಂದೇನೋ ಖಾಲಿ ಇಲ್ಲ ಗುರು, ಇಲ್ಲ ಈ ಈ ಒಂದ್ಸಲಿ ಬಿಲ್ ಆದಮೇಲೆ ಅಥವಾ ಏನಾದ್ರು ಟ್ರೀಟ್ಮೆಂಟ್ ಆದಮೇಲೆ ಬಿಲ್ಲನ್ನು ಬೇಕಾದ್ರೆ ಅಪ್ಲೈ ಮಾಡ್ಕೊಳ್ಳಿ, ನಮಗೆ ಈಗ ಸಾಕಷ್ಟು ಅಮೌಂಟ್ಗಳು ಬರೋದಿದೆ, ಅಂಥದ್ರಲ್ಲಿ ನಾವೀಗ ಎಲ್ಲೂ ಸೇರಿಸ್ಕೊಳ್ಳೋಕ್ಕಾಗಲ್ಲ, ಬೆಡ್ ಖಾಲಿ ಇಲ್ಲ ಅಂತ ಹೇಳುವಂಥ ಕೆಲಸಗಳು ಮಾಡ್ತಾರೆ. ಅದರಲ್ಲೂ ಕೂಡ ಕೆಲ ಶಸ್ತ್ರಚಿಕಿತ್ಸೆಗಳನ್ನು ಅವಾಯ್ಡ್ ಮಾಡುವಂತಹ ಕೆಲಸಗಳು ಆಗಿದೆ. ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲೇಬೇಕಾಗುತ್ತೆ. ಯಾವುದೋ ಒಂದು ಪ್ಲಾಸ್ಟಿಕ್ ಐಟಮು ಅಥವಾ ಇನ್ನೊಂದು ಯಾವುದೋ ಅಂತ ಹೇಳಿ ಬೇಕಾಬಿಟ್ಟಿ ಬಿಲ್ಗಳನ್ನು ಹಾಕುವಂಥ ಕೆಲಸಗಳು ಮಾಡಿದರೆ ಯಾರು ಕಟ್ತಾರೆ? ಇಲ್ಲೇ ಒಂದು ಹದಿನೈದು ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಸ್ಯಾಲ್ರಿ ಸಿಗ್ತಾ ಇದೆ, ಅಥವಾ ತಮಿಳ್ನಾಡು ಆಂಧ್ರ ಪ್ರದೇಶ ಥರ ನಮಗೆ ಹೆಚ್ಚಿಗೆ ಸಂಬಳಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಓಕೆ. ಅದನ್ನು ಬಿಟ್ಟು ಇಲ್ಲಿ ಸಣ್ಣ ಪುಟ್ಟ ಸಮ ಅಮೌಂಟ್ಗಳಲ್ಲೇ ಬದುಕ್ತಾ ಇದ್ದಾರೆ. ಇನ್ಯಾವುದಾದ್ರು ಸಣ್ಣ ಪುಟ್ಟದ್ದು ಅಮೌಂಟ್ಗಳನ್ನು ತಗೊಂಡ್ರು ಅಂತ ಹೇಳಿದ್ರೆ ಅಯ್ಯೋ ಈ ರೀತಿ ಆಗೋಯ್ತಲ್ಲ, ಎಲ್ಲರೂ ಕೂಡ ಭ್ರಷ್ಟರು ಅನ್ನೋ ಒಂದು ಮಾತುಗಳು ಬರ್ತವೆ. ಅಂಥ ವಿಚಾರಗಳು ಹೋಗಬಾರ್ದು. ಆದಷ್ಟು ಬೇಗ ಇವ್ರಿಗೆ ಕೇರ್ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇರಬೇಕು. ಎಲ್ಲಿ ಹೋಗಿ ಜಾಯಿನ್ ಆಗಿದ್ದಾರೆ ಅಥವಾ ಯಾವ ಯಾವ ಒಂದು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ, ಆ ಅಡ್ಮಿಟ್ ಆದಂತಹ ವಿಚಾರ ಸಂಬಂಧಪಟ್ಟಾಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳೋಕೆ ಒಬ್ಬ ನೋಡಲ್ ಆಫೀಸರನ್ನು ನೇಮಿಸಬೇಕು. ಆತ ಎಲ್ಲಿ ಹೋದರೂ ಏನು ಎತ್ತ ಆ ಸಂಬಂಧಪಟ್ಟಂತಹ ಆ ಡಿ ಸಿ ಪಿ ಏನಿರ್ತಾರೆ ಅಥವಾ ಇನ್ನೊಬ್ರು ಯಾರಿರ್ತಾರೆ ಅವರಿಗೆ ತಿಳಿಸುವಂತಹ ಕೆಲಸಗಳು ಕೂಡ ಮಾಡಬೇಕಾಗತ್ತೆ. ಆವಾಗ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ಒಬ್ಬ ಅಧಿಕಾರಿಗೆ ಕೊಟ್ಟಾಗ ಇಲ್ಲಿರ್ತಕ್ಕಂಥ ಸಾವಿರಾರು ಪೊಲೀಸ್ನವರು ಸಮಸ್ಯೆಯಿಂದ ಬಳಲು ತಪ್ಪುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. I P S ಅಧಿಕಾರಿ ಆದವರು ಬೇರೆ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟು ಅಥವಾ ಇನ್ನೊಂದೇನೋ ಮಾಡ್ತಾರೆ. ಆದರೆ ಸಬ್ ಇನ್ಸ್ಪೆಕ್ಟರ್ ಆದವರು, ಎ ಎಸ್ ಐ ಆದವರು, ಹೆಡ್ ಕಾನ್ಸ್ಟೇಬಲ್ ಆದವರು, ಒಬ್ಬ ದಫೇದಾರ್, ಒಬ್ಬ ಸ ಏನು ಪಿ ಸಿ police constable ಆದವ್ರಿಗೆ ಯಾವ ರೀತಿಯಾದ ಟ್ರೀಟ್ಮೆಂಟ್ ಸಿಗುತ್ತೆ? ಇದೇ ಜೀವನವನ್ನು ನೋಡ್ಕೋಬೇಕಾಗತ್ತೆ. ತನ್ನ ತಂದೆ ತಾಯಿ ಇತ ಅಥವಾ ಹೆಂಡತಿ ಮಕ್ಕಳು ಇವ್ರು ಯಾರಿಗಾರು ಸಮಸ್ಯೆ ಆಯಿತು ಅಂದರೆ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅಡ್ಮಿಟ್ ಮಾಡುವಂಥ ಕೆಲಸಗಳು ಮಾಡಬೇಕು. ಎ ಬಿ ಐನ ಅಟ್ಯಾಚ್ ಮಾಡಬೇಕಾಗತ್ತೆ. ಎ ಬಿ ಐಲಿ ವರ್ಕ್ ಆಗಲ್ಲ ಅಥವಾ ಪ್ಲಾಸ್ಟಿಕ್ ಐಟಮ್ ಇನ್ನೊಂದು ಯಾವುದು ಅಂತ ರೇಟ್ ಬೇಕಾಬಿಟ್ಟು ಅಲ್ಲಿ ಬಿಲ್ ಹಾಕಿದರೆ ಅದಕ್ಕೆ ಹೊಣೆ ಯಾರು? ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು. ಇಲ್ಲದೆ ಹೋದರೆ ಈ ಸಮಸ್ಯೆಗಳು ಮತ್ತೆ ಮುಂದೆ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ.